ನಮಸ್ಕಾರ ಭಕ್ತಾದಿಗಳೇ, ಶ್ರೀ ಮಲೆ ಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಕ್ತಾದಿಗಳೇ, ಇವತ್ತು ನಾವು ಮಹದೇಶ್ವರ ಬೆಟ್ಟದಲ್ಲಿರುವಂಥ ಚಿನ್ನದ ಸತ್ತಿಗೆ, ಮಹದೇಶ್ವರ ಸ್ವಾಮಿಯಾಗಿ ಬಳಸುವಂಥ ನೆರಳಿನ ಸತ್ತಿಗೆ, ಮಹದೇಶ್ವರರ ಒಂದು ಸತ್ತಿಗೆ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ನೀವು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಭಕ್ತಾದಿಗಳೇ, ಈ ಚಿನ್ನದ ಒಂದು ಸತ್ತಿಗೆಯ ಒಂದು ಇತಿಹಾಸ ಹೇಗೆ ಶುರುವಾಗುತ್ತೆ ಅಂತಂದರೆ, ಮಹದೇಶ್ವರ ಬೆಟ್ಟದ ಒಂದು ಚಿನ್ನದ ಸತ್ತಿಗೆ ಮಹತ್ವ ಅಂದರೆ, ಜಗದ್ಗುರು ಮಹದೇಶ್ವರರು ಉತ್ತರದಿಂದ ದಕ್ಷಿಣದೆಡೆಗೆ ಸಂಚಾರ ಸಂಚಾರವನ್ನು ಮಾಡ್ತಾ ಬರುವಾಗ ಮೂಡಿಗೆರೆ ಹಾಗೂ ರತ್ನಗಿರಿ ಅಂದರೆ ಈಗಿನ ಮುಡುಕ್ತೊರೆ ಕ್ಷೇತ್ರದಲ್ಲಿ ಕೆಲವು ಕಾಲ ಅವರು ಇರ್ತಾರೆ. ಕೆಲವು ಕಾಲ ಇದ್ದು ಅವರು ತಪಸ್ಸನ್ನು ಆಚರಿಸಿ ಅವರು ಚರಜಂಗಮರಾಗಿ ಚಿಲಕವಾಡಿಯ ಶಂಭುಲಿಂಗ ಗಿರಿಯಲ್ಲಿ ಅವರು ಕಾಯಕವನ್ನು ಮಾಡಿ ನಂತರ ಕೌಹಳದಿಂದ ಅಂದರೆ ಗಾಲವ ಕ್ಷೇತ್ರ ಅಂದರೆ ಈಗಿನ ಕೊಳ್ಳೆಗಾಲ ಮಾರ್ಗ ಈ ಸಂಚರಿಸುತ್ತಾ ಕನಕಗಿರಿಗೆ ಬಂದು ಅವರು ತಪಸ್ಸಲ್ಲಿ ನಿರತರಾಗಿರ್ತಾರೆ. ಸೊ ಈ ಕಾಲಕ್ಕೆ ಈ ಪಾಳ್ಯ ಹಾಗೂ ಚಿಕ್ಕಿಂದವಾಡಿ ಗ್ರಾಮಗಳಲ್ಲಿ ಒಂದು ತುಂಬ ಒಂದು ಭೀಕರವಾದ ಬರಗಾಲ, ಕ್ಷಾಮ, ಜಾನುವಾರುಗಳಿಗೆ ರೋಗ ಬರೋದು, ಸಾಯೋವಂಥದ್ದು ಆಗ್ತಾ ಇರುತ್ತೆ. ಸೊ ಮಹದೇಶ್ವರರ ಒಂದು ಕಾಲದಲ್ಲಿ ಸೊ ಭಾಳಷ್ಟು ಸಾವು ನೋವುಗಳಿಂದ ನೊಂದಿದ್ದಂಥ ಒಂದು ಜನ ಪರಿಹಾರದ ಯೋಚನೆಯಲ್ಲಿ ಹಾದಿಯಲ್ಲಿ ಭಯದಿಂದನೇ ಜೀವನ ನಡೆಸ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಮಹದೇಶ್ವರರ ಒಂದು ಮಹಿಮೆ ಎಲ್ಲ ಕಡೆ ಆಗ ಹರಡ್ತಾ ಇರ್ತದೆ. ಅವಾಗ ತಾನೇ ಅವರು ಎಲ್ಲ ಕಡೆ ಒಂದು ಮಹದೇಶ್ವರನ ಒಂದು ದೇವರಿದ್ದಾರೆ, ಈ ರೀತಿ ಭಾಗ್ಯ ಕೊಡ್ತಾವ್ರಂತೆ, ಈ ರೀತಿ ಮಾಡ್ತಾವ್ರಂತೆ ಅಂದಾಗ ಅವರು ಕೀರ್ತಿ ಎಲ್ಲ ಕಡೆ ಹರಡ್ತಿದ್ದಾಗ ಇದನ್ನು ಕೇಳಿದಂಥ ಪಾಳ್ಯ ಹಾಗೂ ಚಿಕ್ಕಂದವಾಡಿಯ ಜನರು ಆ ಕನಕಗಿರಿಯಲ್ಲಿದ್ದಂಥ ಮಹದೇಶ್ವರನ ಕಂಡು ಆ ಊರಲ್ಲಾಗಿದ್ದಂಥ ಒಂದು ಕಷ್ಟವನ್ನು ಹೇಳ್ಕೊತಾರೆ. ಸೊ ನಮ್ಮ ಊರಲ್ಲಿ ಈ ಥರ ಆಗ್ಬಿಟ್ಟಿದೆ ತಂದೆ, ಈ ಥರ ಗ್ರಾಮಗಳಲ್ಲಿ ಜಾನುವಾರುಗಳೆಲ್ಲ ಸಾಯ್ತವೆ, ಜನಗಳಿಗೂ ಕೂಡ ಈ ರೀತಿ ಬಂದಿದೆ, ಏನು ಮಾಡೋದು, ಇದಕ್ಕೇನಾರು ಪರಿಹಾರ ಕೊಡು ತಂದೆ ಅಂತ ಮಹದೇಶ್ವರನ್ನ ಕೇಳ್ತಾರೆ. ಸೊ ಅದನ್ನು ಕೇಳಿದಂಥ ಮಹದೇಶ್ವರ, ಖಂಡಿತ ನಿಮ್ಮ ಗ್ರಾಮಗಳಿಗೆ ನಾನು ಆಗಿರುವ ಸಮಸ್ಯೆಯನ್ನು ನಾನು ಪರಿಹಾರ ಮಾಡಿಕೊಡ್ತೀನಿ, ಅದಕ್ಕೆ ಅದ್ರ ಬದಲಾಗಿ ನೀವುಗಳು ನನಗೆ ಏನನ್ನು ಕಾಯಕ ಮಾಡಿಕೊಡ್ತೀರಾ ಅಂತ ಕೇಳ್ತಾರೆ ಅವರು. ಯಾಕಂದರೆ ಅವಾಗ ತಾನೇ ಒಕ್ಲು ಪಡ್ಕೋಬೇಕು ಎಲ್ಲರನ್ನು, ಎಲ್ಲರ ತಾವು ಸೇವೆ ತಗೋಬೇಕು ಮಹದೇಶ್ವರ ಎಲ್ಲರೂ ರೀತಿಯಿಂದ. ಯಾಕಂದರೆ ಅವರೊಬ್ಬರು ದೇವರಾಗಿರೋದ್ರಿಂದ ಎಲ್ಲರೂ ಸುಮ್ಮನೆ ಒಕ್ಲಾಗ್ಬಿಡುತ್ತಿಲ್ಲ ಅಂಥ ಕಾಲದಲ್ಲೆಲ್ಲ. ಅವರೆಲ್ಲರನ್ನೂ ಒಕ್ಲು ಮಾಡ್ಕೋಬೇಕು ಅಂತಂದರೆ ಮಹಾದೇವ ಅದಕ್ಕೊಂದು ಕೇಳ್ತಾರೆ, ನಾನು ನಿನ್ಗೆ ಕೊಡ್ತೀನಪ್ಪ, ನೀನು ಅದ್ರ ಬಗ್ಗೆ ನನಗೇನು ಕೊಡ್ತೀಯ ಅಂತ ಕೇಳ್ತಾರೆ ಅವರು. ಆಗ ಮಹದೇಶ್ವರ ಮಾತಂತ ಕೇಳಿದಂಥ ಗ್ರಾಮದವ್ರು ಏನಂತಾರೆ, ಒಡೆಯ ನೀವು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿದರೆ ಕೊಂಗಲ್ಲಿ ಕೊಳಗವನ್ನು ತೂಗಿ ನಿಮಗೆ ಚಿನ್ನದ ಸತ್ತಿಗೆಯನ್ನು ಮಾಡಿಸಿಕೊಡ್ತೇವೆ, ಅಂದರೆ ಆ ಸತ್ತಿಗೆ ನೆರಳಲ್ಲಿ ಸದಾ ನೀವು ಇರಬೇಕು ಅಂತ ಎಂದು ಹೇಳ್ಕೊಂತಾರೆ ಅವರು. ಸೊ ಅದಾದಮೇಲೆ ಚಿಕ್ಕಂದವಾಡಿಯ ಗ್ರಾಮಸ್ಥರು, ಒಡೆಯ ನೀವು ನಮ್ಮ ಗ್ರಾಮದ ಕಷ್ಟವನ್ನು ಪರಿಹರಿಸಿದರೆ ವರ್ಷಕ್ಕೊಮ್ಮೆ ನಿಮಗೆ ಕೊಂಡೋತ್ಸವ ನಡೆಸ್ಕೊಳ್ತೀವಿ, ಹಾಗೂ ಇದು ಮಾಡ್ಕೊ ಎಲ್ಲ ಥರ ಸೇವೆನೇ ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನು ಒಪ್ಪಿದ ಮಹದೇಶ್ವರರು ಆ ಎರಡು ಗ್ರಾಮದವರಿಗೆ ವಿಭೂತಿ ಹಾಗೂ ಪಾದುಕೆಗಳನ್ನು ನೀಡಿ ಈಗ ಗ್ರಾಮಕ್ಕೆ ಆಶೀರ್ವಾದವನ್ನು ಮಾಡ್ತಾರೆ ಅವರು. ಸೊ ಮಹದೇಶ್ವರ ಸ್ವಾಮಿ ಯಾವ ನೆಲದಲ್ಲಿ ಒಂದು ಪಾದವನ್ನು ಊರ್ತಾರೆ ಅದೇ ಕ್ಷೇತ್ರ. ಸೊ ಜಲವೇ ಪಾವನ ತೀರ್ಥ, ಶ್ರೀ ಗುರುವೇ ಕೃಪೆಯಾಗು ಎಂಬಂತೆ ಮಹದೇಶ್ವರರ ಭಸ್ಮ ಹಾಗೂ ಪಾದುಕೆಗಳನ್ನು ತೀರ್ಥವನ್ನು ಸರ್ವರು ಸ್ವೀಕರಿಸಿ ಗ್ರಾಮಕ್ಕೆಲ್ಲ ಆಶೀರ್ವಾದ ಮಾಡಿದ ಮೇಲೆ ಮಹದೇಶ್ವರರು ಬಿರು ಬೇಸಿಗೆಯಲ್ಲೂ ಕೂಡ ಮಳೆ ಸುರಿಯುತ್ತೆ, ಒಣಗಿದ ಮರಗಳು ಚಿಗುರುತ್ತೆ, ಫಲ ನೀಡುತ್ತೆ, ಸತ್ತಂಥ ಪ್ರಾಣಿಗಳು ಎದ್ದು ಮೇವನ್ನು ತಿನ್ನಲು ಆರಂಭಿಸುತ್ತೆ, ರೋಗ ರುಜಿನಗಳು ಏಳ ಹೆಸರಿಲ್ಲದಂತೆ ಹೊರಟೋಗ್ತವೆ. ಸೊ ಸರ್ವರು ಆರೋಗ್ಯವಂತರಾಗಿ ಸುಭಿಕ್ಷೆಯಿಂದ ಬದುಕನ್ನು ಆರಂಭಿಸೋಕ್ಕೆ ಒಂದು ದಾರಿಯಾಗುತ್ತೆ. ಬತ್ತಿದ ನೆಲ ಮತ್ತೆ ಬತ್ತಾಗಿ ಬರಲಾರಂಭಿಸುತ್ತದೆ. ಸೊ ಇದೆಲ್ಲ ಮಹದೇಶ್ವರನ ಒಂದು ಪವಾಡ. ಸೊ ಮಹದೇಶ್ವರರ ಪಾದೋಕಗಳ ಪ್ರಸಾದವಾಗಿ ಮಹಿಮೆಯಿಂದ ಸಹಬಾಳ್ವೆಯನ್ನು ಉಂಟಾಗುತ್ತೆ ಆ ಒಂದು ಗ್ರಾಮದವ್ರಿಗೆ. ಸೊ ಈ ಸುಖ ಜೀವನಕ್ಕೆ ಕರ್ತೃವಾದ ಶ್ರೀ ಮಲೆ ಮಹದೇಶ್ವರನ ಮರೆಯಬಾರದು ಎಂದು ಕೊಟ್ಟ ಮಾತಿನಂತೆ ಪಾಳ್ಯ ಗ್ರಾಮದವರು ಚಿನ್ನದ ಸತ್ತಿಗೆಯನ್ನು ಮಾಡಿಸಿಕೊಡುತ್ತಾರೆ. ಚಿಕ್ಕಿಂದಿಗಾಡಿ ಗ್ರಾಮದವರು ಸರ್ವರು ಸೇರಿ ಇವತ್ತಿಗೂ ಕೂಡ ಕೊಂಡೋತ್ಸವವನ್ನು ನೆರವೇರಿಸ್ತಾರೆ. ಸೊ ಅಂದಿನಿಂದ ಎರಡು ಗ್ರಾಮದವರು ಈ ಒಂದು ಗ್ರಾಮದ ಒಳಿತಿಗಾಗಿ, ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಸುರಕ್ಷತೆಗಾಗಿ, ಕನಕಗಿರಿ ಗುಡ್ಡದ ಮಾರಮ್ಮನವರ ಒಂದು ಪಾಳ್ಯ ಗ್ರಾಮದ ಸುರಕ್ಷತೆಗಾಗಿ ಸೀಗೆ ಮಾರಮ್ಮನ ಗ್ರಾಮ ದೇವತೆಯನ್ನಾಗಿ ನೇಮಿಸಿದರು. ಸೊ ಇಂದಿಗೂ ಆ ದೇವರ ಸನ್ನಿಧಾನವನ್ನು ನಾವು ಕಾಣಬಹುದು. ಅಂದು ಮಹದೇಶ್ವರರಿಗೆ ಕೊಟ್ಟ ಮಾತಿನಂತೆ ಇಂದಿಗೂ ಕೂಡ ಈ ಒಂದು ಗ್ರಾಮದವರು ಅಕ್ಕಪಕ್ಕದವರೆಲ್ಲ ಸೇರಿ ಈ ಒಂದು ಚಿನ್ನದ ಸತ್ತಿಗೆ ಮೆರವಣಿಗೆ, ಕೊಂಡೋತ್ಸವ ಹಾಗೂ ಭಕ್ತಿ ಪೂರ್ವಕವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಭಕ್ತಾದಿಗಳೇ, ಈ ಕಥೆಯಿಂದ ಅರ್ಥ ಆಗೋದು ಏನಂತಂದರೆ, ಮಹದೇಶ್ವರರು ಇದ್ದಂಥ ಕಾಲದಲ್ಲಿ, ಮನುಷ್ಯ ರೂಪಿಯಲ್ಲಿ ಇದ್ದಂಥ ಕಾಲದಲ್ಲಿ ಎಷ್ಟು ಒಂದು ಪವಾಡವನ್ನು ಮಾಡಿ ಈ ಒಂದು ಲೋಕ ಕಲ್ಯಾಣಕ್ಕಾಗಿ ಬಂದಂಥವ್ರು ಎಷ್ಟು ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಹೋಗಿದ್ದಾರೆ. ಸೊ ಇವತ್ತಿಗೂ ಕೂಡ ನೀವು ಸ್ವಾಮಿಗಳದ್ದು ಆಗ್ಬೋ ಒಂದು ಬರ್ಬೋ ಬರುವಿಕೆ ಆಗ್ಬೋದು, ಇಲ್ಲ ಮಹದೇಶ್ವರ ಸ್ವಾಮಿ ಬರೋಂಥ ಒಂದು ಟೈಮಲ್ಲಿ, ಚಿನ್ನದ ತೇರಾಗೋಂಥ ಟೈಮಲ್ಲಿ, ಬೆಳ್ಳಿ ತೇರು ಎಳೆಯೋಂಥ ಟೈಮಲ್ಲಿ, ರಥೋತ್ಸವ ಟೈಮಲ್ಲಿ ಸೊ ಈ ಚಿನ್ನದ ಸತ್ತಿಗೆಯನ್ನು ನಾವು ಕಾಣ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾರ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿರೋ ಸೊ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಮಗೆ ಗೊತ್ತಿರೋ ಅಷ್ಟು ನಾವು ನಿಮಗೆ ತಿಳಿಸಿದ್ದೀವಿ. ಸೊ ಏನಾರ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಸೊ ಮಹದೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ಕೊಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಉಗೇ ಮಾತ್ಮಲೆಯ.
New tomorrow, moving with the motion, following the light that sets me free.